ಲಕ್ಷ್ಮಿ ರಘು ಅವರ ಮನದಾಳದ ಮಾತು. ವೆರಿ ನೈಸ್, ತುಂಬ ಸಂತೋಷವಾಯಿತು, ನಮ್ಮ ಧನ್ಯವಾದಗಳು. ಇವರು ಯಾರಿಗೂ ಅಂಜದೆ ದಾಸರ ವೇಷ ತೊಟ್ಟರು. ಬಂದವರು ನಮಗೆ ಅವಕಾಶ ಸಿಗಲೇ ಇಲ್ಲ ಎಂದು ವ್ಯಥೆಪಟ್ಟರಮ್ಮ. ಎಲ್ಲರೂ ಭಗವಂತನಿಗೆ ದಾಸರಾಗಿ ಬಿಟ್ಟರಮ್ಮ. ಕಾಮೇನಹಳ್ಳಿಯ ವರಪುತ್ರ ರಾಜಗೋಪಾಲ ಅಯ್ಯಂಗಾರ್ ಅವರನ್ನು ಬೆಂಗಳೂರಿನ ಜಯನಗರ ಫೋರ್ತ್ ಬ್ಲಾಕ್ ಕೃಷ್ಣಮೂರ್ತಿ ಅಯ್ಯಂಗಾರ್ ಅವರು ಸ್ವಾಗತವನ್ನು ಮಾಡಿ ಭುಜದ ಮೇಲೆ ಕೈ ಹಾಕಿ ಆನಂದಪಟ್ಟ ಸಮಯ ಬನ್ನಿ. ಚೆನ್ನೈನಲ್ಲಿ ವಾಸವಾಗಿರುವ ಟಿ ನಗರ್ ಜಗದೀಶ್ ಅಯ್ಯಂಗಾರ್ ಅವರು ಹೊಸಹಳ್ಳಿಯಲ್ಲಿ ಬೇಕರಿ ಇರ್ತಕ್ಕಂಥ ವಿಜಯನಗರದಲ್ಲಿರ್ತಕ್ಕಂತಹ ಸಂಪತ್ತ ಅಯ್ಯಂಗಾರ್ ಮತ್ತು ರಾಜಗೋಪಾಲ ಅಯ್ಯಂಗಾರ್ ಅವರು ದಾಸರ ವೇಷ ತೊಟ್ಟಾಗ ಸ್ವಾಗತ ಮಾಡಿದರು.
ದಾಶರಥೆ.
ನಮ್ಮ ದಾಸರಿಗೆ ನಿಕ್ಕಿದರೆ ಅವನ ಆಶೀರ್ವಾದ ನಮ್ಮ ಕೋಣ, ಅವನ ಆಶೀರ್ವಾದ.
ತವ ದಾಸೋಹಂ, ತವ ದಾಸೋಹಂ, ದಾಸೋಹಂ ತವ ದಾಶರಥೆ, ತವ ದಾಶರಥೆ, ತವ ದಾಶರಥೆ.
ನಶ್ವರಮೈನ ಧನಾಶ್ವಮುಲನುದೇ, ನಶ್ವರಮೈನ ಧನಾಶ್ವಮುಲನುದೇ, ವಿಶ್ವಸಿಂಚ ಭೂದೇಶ್ವರ ಹರಿ ಹರಿ, ವಿಶ್ವಸಿಂಚ ಭೂದೇಶ್ವರ ಹರಿ ಹರಿ, ನಾರಾಯಣ ಹರಿ ನಾರಾಯಣ ಹರಿ. ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ. ನಾಮ ಸಂಕೀರ್ತನೆ ಅನುದಿನ ವಾಸುದೇವ ವೈಕುಂಠ ಜಗ ಗರುಡನಿಗಂಜದ ಪಣಿಯುಂಡೆ ಕಳ್ಳೊಡಿಯಲಿ ಗುಣವುಂಟೆ ಗರುಡನಿಗಂಜದ
ಹಿಂಗೆ ಕೈಲಿ ಕೊಡೋಣ, ಭಿಕ್ಷೆ ಹೋಗ್ತೀರ ಕೊಟ್ಟಿ ಬಿಡು, ಕೊಟ್ಟಿ ಬಿಡು. ಪರವಾಗಿಲ್ಲ, ಆಯ್ತು, ಕೊಡು ಕೊಡು. ಪರವಾಗಿಲ್ಲ. ಹಂಗೆ ಅಮ್ಮ ಕೊಡು ಮಚ್ಚ. ನೀರೇ.
ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ನಿಮಗೆ ಕಾರ್ಯಕ್ರಮ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು.